Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ.
ಹೋಗಿ ಹೂವು ಕಿತ್ಕೊಂಡು ನೋಡು.
ಇವತ್ತು ಫ್ರೈಡೇ ಲಾಗ್ ಅಂತಲೇ ಹೇಳ್ಬೋದು.
ಹೂವು ಅಂತಿದ್ದೆ, ವಿಳೆದೆಲೆ ಕಿತ್ಕೊಂಡ್ ಬಾ ದೀಕ್ಷಾ.
ಈ ಒಂದು ಫ್ರೈಡೇ ಲಾಗಲ್ಲಿ ಏನೆಲ್ಲ ಸ್ಪೆಷಲ್ ಆಗಿತ್ತು, ಏನೆಲ್ಲ ಹೊರಗಡೆ ಹೋಗಿದ್ದೆ, ಏನೆಲ್ಲ ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಏನೆಲ್ಲ ಕೆಲಸ ಆಯಿತು.
ಏನು ಎಲ್ಲ ಕ್ಲೀನಿಂಗ್ ಆಯ್ತು, ಪೂಜೆ ಒಂದಷ್ಟೇ, ಹೂವು ಕಿತ್ಕೊಂಬ ಹೋಗಿ.
ಸೊ ಮಾರ್ನಿಂಗ್ ಎಲ್ಲ ಫುಲ್ಲು ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಸೊ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನಂತರ ಕೆಲವೊಂದೆಲ್ಲ ಈ ಒಂದು ಪೇಪರ್ಸ್, ನ್ಯೂಸ್ ಪೇಪರ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಅಂದರೆ ಗುಜರಿ ಅಂದರೆ ಪೇಪರ್ಸ್ಗೆಲ್ಲ ಹಾಕಬೇಕಿತ್ತು.
ವರ್ಕ್ ಆಗ್ದಲೇನು
ಅದನ್ನೆಲ್ಲ ಇವತ್ತು ಹಸ್ಬೆಂಡ್ಗೆ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ವೆಯ್ಟ್ ಚೆಕ್ ಮಾಡೋದು ಮಿಷಿನಲ್ಲಿ ಆ ಒಂದು ಪೇಪರ್ಸ್ನೆಲ್ಲ ಇಟ್ಕೊಂಡು ಬಂದಿದ್ರಲ್ಲ, ಅದನ್ನೆಲ್ಲ ಚೆಕ್ ಮಾಡ್ತಿದ್ರು.
ಸ್ಲಿಮ್ ಆಗ್ಬಿಟ್ಟ. ನಾನೆಲ್ಲ ನೋಡ್ತೀನಿ. ಇಲ್ಲ ಅದು
ಅದ್ರ ಜೊತೆಗೆ ಇವ್ರು ಕೂಡ ಚೆಕ್ ಮಾಡ್ಕೊಳ್ತಿದ್ರು, ನಾನು ಕೂಡ ಚೆಕ್ ಮಾಡಿದೆ ವೆಯ್ಟ್ ಎಲ್ಲ ಎಷ್ಟಿದ್ದೀನಿ ಅಂತ ಎಲ್ಲ ಹೇಳಿ.
ನೋಡ್ರಿ ಎಷ್ಟಿದ್ದೀನಿ.
53.
ಒಬ್ಬೋ
53 ಮುಕ್ಕಾಲು.
ಫ್ರೀ 4 kg ಜಾಸ್ತಿ ಆಗಿದ್ದೀರಾ. ದೇವ್ರೇ ಪರಮಾತ್ಮ. ಅಯ್ಯಪ್ಪ, ಎಲ್ರಿ ಯಾರು ತೋರಿಸ್ತದೆ? 21 kg, 21 kg.
21, 21. ಹ್ಞೂ.
ಹಾಂ, 21 22 kg ಅಂತ ಅನ್ಕೋ.
22 kg.
ಹಾಂ, ನೆಕ್ಸ್ಟ್ ಇನ್ನೊಂದು. ಅದಕ್ಕೆ ಇಂಗ್ಲೀಷ್ ಪೇಪರ್ ಎಲ್ಲ ಒಂದು ಹೊಟ್ಟೆ ಐತಲ್ಲ, ಇಲ್ಲ ಹಿಂಗಿಡು. 24, 24.5, 50, 45 ಆಯಿತು.
24.5. ಎಷ್ಟಾಯ್ತು? 22, 24. 4 kg ಪೇಪರಾ?
45 kg. ಇಷ್ಟನ್ನು ತಗೊಂಡೋಗಿ ಎಲ್ಲ ಹಾಕ್ತೀರಾ?
ಹಾಕಿ ಬರಬೇಕಲ್ಲ ಅವರು.
ಅಲ್ಲಿ ಇಲ್ಲೋಗ್ರಿ, ಇಲ್ಲಿ ಸೆಂಟೇಶ್ ಸ್ಕೂಲ್ ಹತ್ರ ಒಬ್ಬರು ಐತಲ್ಲ,
ಎಲ್ಲಿ? ಏ ರೇಟ್ ಅವರು ಕೊಡೋಲ್ಲ ಸರಿಯಾಗಿ.
ಮತ್ತೆ ಎಲ್ಲೋಗಿ ಹಾಕ್ತೀರಾ?
ಅವ್ನು ಫಸ್ಟಲ್ಲಿ ಒಬ್ಬ ತುಂಗಾನಗರಲ್ಲಿ ತಗೊಂಡಿದ್ದ, ಒಂದು ಕೇಳ್ಕೊಂಬರ್ತೀನಿ.
ಹಾಂ, ಮತ್ತು ಅಲ್ಲಿಗೆ ಅಷ್ಟು ಹೋಗಿ ಕೇಳೋದೊಂದು ಸರಿ, ಹಾಕೋದೊಂದು ಸರಿನಾ?
ಒಂದು ಎತ್ಕೊಂಡು ಹೋಗ್ಬೇಕು ಇವಾಗ.
ಸೊ ನ್ಯೂಸ್ ಪೇಪರೆಲ್ಲ ಟೆರೆಸ್ ಮೇಲೆ ಒಂದು ರೂಮ್ ಇದೆ, ಆ ರೂಮಲ್ಲೆಲ್ಲ ಇಟ್ಟಿದ್ರು.
ಸರಿ ನೋಡ್ರಿ, ನಾನು ಒಂಚೂರು ಮೇಲ್ಗಡೆ ಹೋಗಿ ಕಿತ್ಕೊಂತೀನಿ.
ಅದೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ನೋಡಿ ಇಲ್ಲೆಲ್ಲ ಹರಡ್ಬಿಟ್ಟಿದ್ರು. ಮತ್ತು ಅದನ್ನೆಲ್ಲ ಯಾವಾಗ ಕ್ಲೀನ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ರಜೆ ಇದ್ದಿದ್ದರಿಂದ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಎಕ್ಸಾಮ್ ಎಲ್ಲ ಮುಗ್ದು ಮಕ್ಕಳದು ಒಂದು ಟೆಕ್ಸ್ಟ್ ಬುಕ್ಸ್ ಆಗಿರ್ಬೋದು, ಇದೆಲ್ಲ ಸುಮ್ಮನೆ ಚೀಲದಲ್ಲಿ ಕಟ್ಟಿ ಕಟ್ಟಿ ಇಟ್ಬಿಟ್ಟಿದ್ವಿ. ಸೊ ಈ ರೂಮಲ್ಲಂತೂ ಎಲ್ಲ ಹರಡ್ಬಿಟ್ಟಿದ್ದೀವಿ, ಯಾವಾಗಪ್ಪ ಕ್ಲೀನ್ ಮಾಡೋದು ಅನ್ನೋ ಥರ ಆಗಿತ್ತು. ಸ್ವಲ್ಪ ಎಲ್ಲ ನಿಧಾನಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹರಡಿರೋದೆಲ್ಲ ಏನು ಅಷ್ಟೊಂದೇನು ಹರಡಿಲ್ಲ. ಸ್ವಲ್ಪ ಈ ಒಂದು ಥ್ರೆಡ್ ಮಿಲ್ಲು ಮತ್ತು ಅಂದರೆ ರಾಗಿ ಈ ಥರದ್ದೆಲ್ಲ ಮಾತ್ರ ಈ ಒಂದು ರೂಮಲ್ಲಿ ಇಟ್ಟಿದ್ದೀವಿ. ಸೊ ಈ ಒಂದು ರೂಮನ್ನ ನಾವೇ ಓನ್ ಯೂಸ್ಗೆ ಅಂತ ಹೇಳಿ ಮಾಡ್ಕೊಂಡಿರೋವಂಥದ್ದು. ಅಂದರೆ ವೇಸ್ಟೇಜ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾನು ಇಲ್ಲಿಗೆ ಡಂಪ್ ಮಾಡಿಬಿಟ್ಟಿರ್ತೇನೆ. ಸೊ ಯಾವಾಗಾದರೂ ಫ್ರೀ ಇದ್ದಾಗ ಈ ಥರ ಎಲ್ಲ ತೆಗ್ದಾಗ ಎಷ್ಟು ಐಟಮ್ಸ್ ಅದರೊಳಗೆ ಇಟ್ಟಿರ್ತೀವಿ ಅನ್ನೋದೇ ಗೊತ್ತಿರಲ್ಲ, ಅಷ್ಟು ಡಂಪ್ ಮಾಡಿ ಇಟ್ಬಿಟ್ಟಿರ್ತೀವಿ. ಸೊ ನಮ್ಗೆ ಬೇಡದಲ್ಲಿರೋ ವಸ್ತು ಎಲ್ಲ ಈ ಒಂದು ರೂಮಲ್ಲೇ ಇರುತ್ತೆ. ಸೊ ಯಾವಾಗಾದ್ರು ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ, ನನಗೆ ಪೂಜೆಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಪೂಜೆಗೆ ಇಲ್ಲಿ ವೀಳ್ಯದೆಲೆಲ್ಲ ಕಿತ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ. ಸೊ ವೀಳ್ಯದೆಲೆ ನೋಡಿ ಎಷ್ಟು ಚೆನ್ನಾಗಿ ಇದೊಂದು ರೀಪಾಟ್ ಮಾಡಿದ್ಮೇಲೆ ಈ ಥರ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳಿ. ಈ ಥರ ಒಂದು ಗಿಡ ಇದ್ದರೆ ಸಾಕು ಮನೆಯಲ್ಲಿ ವೀಳ್ಯದೆಲೆ, ಅಂದರೆ ಪೂಜೆಗೆಲ್ಲ ಚೆನ್ನಾಗಿರೋದು ನೀಟಾಗಿರೋದು ಸಿಗುತ್ತೆ. ಮತ್ತು ಸಣ್ಣದಿದ್ರೂ ಪರವಾಗಿಲ್ಲ, ದೇವ್ರ ಪೂಜೆಗೆ ಆಗುತ್ತೆ ಅಂತ ಹೇಳಿ. ಹೂವು ಎಲ್ಲ ಏನೂ ಬಿಟ್ಟಿರಲಿಲ್ಲ. ಹೂವು ಎಲ್ಲ ಈಗ ಸೀಸನ್ ಎಲ್ಲ ಮುಗ್ದೋಗ್ಬಿಟ್ಟಿದೆ, ಹೂವು ಅಷ್ಟು ಬಿಡೋದಿಲ್ಲ. ಸೊ ಸೀಸನ್ ಬಂದಾಗ ಹೂವು ಸಿಗುತ್ತೆ. ಬಟ್ ಇಲ್ಲಿ ವೀಳ್ಯದೆಲೆ ಮಾತ್ರ ಸಖತ್ತಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನೋಡೋದಕ್ಕೆ ಕೀಳೋದಕ್ಕೂ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು.
ಕೆಲವೊಂದು ಟೈಮು ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಈ ಒಂದು ವೀಳ್ಯದೆಲೆಯನ್ನೇ ಯೂಸ್ ಮಾಡ್ತಿರ್ತೀನಿ ನಾನು. ಸೊ ನೋಡಿ, ಇನ್ನೊಂದು ಕಡೆ ಸೈಡು ಗಾಳಿ ಮತ್ತು ಮಳೆ ಜಾಸ್ತಿ ಇದ್ದಿದ್ದರಿಂದ ಪಾಟ್ ಎಲ್ಲ ಒಡೆದೋಗ್ಬಿಟ್ಟು ಮತ್ತು ಅವ್ರು ನಮ್ಮ ಬಾಡಿಗೆ ಮನೇಲಿರೋರು ನೋಡಿಬಿಟ್ಟು ಮತ್ತೆ ಇನ್ನೊಂದು ಪಾಟಿಗೆ ಅದನ್ನು ಹಾಕಿಟ್ಟಿದ್ರು. ಸೊ ಒಂದು ವಾರದಿಂದ ನಾನು ಟೆರೆಸ್ ಮೇಲೆ ಬಂದಿರಲಿಲ್ಲ. ಸೊ ಶಾಪಲ್ಲಿ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಟೆರೆಸ್ ಮೇಲೆ ಬಂದು ಆ ಒಂದು ಗಿಡಗಳನ್ನ ಸಹ ಮೇಂಟೈನ್ ಮಾಡೋದಕ್ಕಾಗ್ತಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಹೊರಗಡೆ ಫ್ರೆಂಡ್ಸ್ ಕರೆದ್ರೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋದಾಗಿರ್ಬೋದು, ಮತ್ತು ಶಾಪಲ್ಲಿ ಕೆಲಸ, ಮತ್ತು ಫ್ರೆಂಡ್ ಶಾಪಲ್ಲಿ ಕೆಲಸ, ನನಗೆ ಸ್ಯಾರಿ ಕುಚ್ಚು ಕಟ್ಟುವಂಥದ್ದು. ಸೊ ತುಂಬ ಕೆಲಸ ಇರೋದ್ರಿಂದ ಯಾವ ಕೆಲಸ ಮಾಡೋದಕ್ಕೂ ಟೈಮ್ ಇಲ್ಲ. ಸೊ ಹಾಗಾಗಿ ಗಿಡಗಳನ್ನೂ ಸಹ ನೋಡೋದಕ್ಕೂ ಟೈಮ್ ಇಲ್ಲ, ಹಾಗಾಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಪಾರಿಜಾತ ಗಿಡ ಅಂದರೆ ಹೂವು ಥರ ಒಂದು ಕಾಕಡ ಹೂವು ಟೈಪಲ್ಲಿ ಬಿಟ್ಟಿತ್ತು. ಅದನ್ನು ಸ್ವಲ್ಪ ಕಿತ್ಕೊಂಡು ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ. ಸೊ ಹಸ್ಬೆಂಡು ಸಹ ಬೆಳಿಗ್ಗೆಯಿಂದ ಸ್ವಲ್ಪ ಹೆಲ್ಪ್ ಮಾಡಿದರು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಮತ್ತು ಹೊರಗಡೆ ಪಾರ್ಕಿಂಗ್ ಏರಿಯಾ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು.
ಯಾರಿಗೆ ಬೇಕು ಅಮೌಂಟು? ಎಷ್ಟೆಷ್ಟು ಬೇಕು ಹೇಳಿ. ಅಲ್ಲ ರೀ, ಎಲ್ಲ ಬುಕ್ಕು ಹಾಕ್ಬಿಡ್ತೀರಾ ಇವಾಗ? ಮತ್ತೆ ಅಲ್ಲೆಲ್ಲ ನೋಡ್ಕೋಬೇಕಲ್ಲ ಪಾಪ. ಅವಳು ಟೆಕ್ಸ್ಟ್ ಬುಕ್ ಹಾಕ್ಬಿಡ್ರಿ ರೀ. 8th standard 9th standard ಮಡಗ್ರಿ, ಯಾರು ಕೇಳಿದ್ರೆ ಕೊಡೋಣ. ಅವಳು ನೋಡ್ತಾಳೆ. ತನುಷ್ ತಗೊಳ 200. ಸೈಕಲ್ ರೆಡಿ ಮಾಡ್ಸೋಕೆ ರೀ, ಸೈಕಲ್ ರೆಡಿ ಮಾಡಿಸ್ಬೇಕಲ್ಲ, ಸೈಕಲ್ ಸರ್ವಿಸ್ ಮಾಡಿಸ್ಬೇಕಲ್ಲ ತನುಷ. 200 ಸೈಕಲ್ ಸರಿ ರೆಡಿ ಏನು ಮಾಡ್ಸೋಕ್ಕೆ? ಸರ್ವಿಸ್ ಮಾಡ್ಸಕ್ಕ? ಓ, ಏನು ನಮಸ್ಕಾರ ಎಲ್ಲ ಮಾಡ್ತಿಲ್ಲ ನೀನು?
ಸೊ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಹಸ್ಬೆಂಡು ನ್ಯೂಸ್ ಪೇಪರ್ನೆಲ್ಲ ತೆಗೆದುಕೊಂಡೋಗಿ ಹಾಕ್ಬಿಟ್ಟು ಬಂದಿದ್ದರು. ಅದನ್ನು ದುಡ್ಡು ತೊಗೊಂಬಂದು ಕೊಟ್ಟಿದ್ರು. ನನ್ನ ಮಗ ನನಗೆ ಸರ್ವಿಸ್ ಮಾಡಿಸೋದಕ್ಕೆ, ಗಾಡಿ ಸರ್ವಿಸ್ ಮಾಡಿಸೋದಕ್ಕೆ ದುಡ್ಡು ಕೊಡಮ್ಮ ಅಂತ ಕೇಳಿದ. ಹಾಗಾಗಿ ಹೋಗ್ಲಿ ತಗೋ, ನೀನು ಗಾಡಿ ಸರ್ವಿಸ್ ಮಾಡಿಸೋದಕ್ಕೆ 200 ಕೊಡ್ತೀನಿ ಅಂತ ಹೇಳಿ ಕೊಟ್ಟಿದ್ದೆ. ಬಟ್ ಅವ್ನು 200 ಖರ್ಚು ಮಾಡೋದಕ್ಕಿಂತ 600 ರುಪೀಸ್ ಖರ್ಚಾಯಿತು ಆ ಒಂದು ಗಾಡಿ ಸರ್ವಿಸ್ ಮಾಡಿಸೋದಕ್ಕೆ. ಅವ್ನು ಸೈಕಲ್ ಸರ್ವಿಸ್ ಮಾಡಿಸೋದಕ್ಕೆ ದುಡ್ಡು ಕೇಳ್ತಿದ್ದ, ನನಗೆ ದುಡ್ಡು ಕೊಡು, ನಾನು ಸೈಕಲ್ ಸರ್ವಿಸ್ ಮಾಡ್ಕೊತೀನಿ ಅಂತ ಹೇಳಿ. ಸೊ ಇನ್ನೊಂದು ಕಡೆ ಸೈಡು ಇಲ್ಲಿ ಮಗಳೂ ಮತ್ತು ಹಸ್ಬೆಂಡು ಇಬ್ಬರು ಬಂದು ಯಾವ ಯಾವ ಬುಕ್ಕು ಬೇಡ ಮತ್ತು ಯಾವ್ಯಾವ ಬುಕ್ಕು ಬೇಕು ಅಂತ ನೋಡಿ ಇಲ್ಲಿ ಸಪ್ರೇಟ್ ಮಾಡ್ತಾಯಿದ್ರು.
ಆಯ್ತಾ? ಎಷ್ಟು ಬುಕ್ ಎತ್ತಿಟ್ಟಿರ? ಎಷ್ಟು ಬುಕ್ ಎಲ್ಲ ವಾಶ್ ಔಟ್ ಮಾಡಿದ್ರ? ಯಾವುದು ದಿಶಾ ಎತ್ಕೊಂಡಿರೋವೆಲ್ಲ ಒಂದು ಚೀಲಕ್ಕೆ ಹಾಕ್ಬಿಡಿ.
ಎಲ್ಲ ಹಾಕ್ತೀವಿ. ಯಾಕಂದ್ರೆ ಬಿಡೋದು
ಮತ್ತೆ ರೈಟಿಂಗ್ ಬರೆಯೋ ವ್ಯವಹಾರ ಇದ್ರೆ ಬರ್ದು ಎತ್ತಿಟ್ಕೊಳ್ಳಿ.
ನೋಡ, ಇದೊಂದು ಬ್ಯಾಗ್ ನೋಡು ಸಾಕು. ಅಲ್ಲ
ಯಪ್ಪ ದಿಶಾ ಬಟ್ಟೆ ನೋಡು,
ಏನು ಕೂರ್ತೀನಿ ಬಿಡು ಬಟ್ಟೆ.
ಏನು ತೋರಿಸ್ತೀಯಾ ರೀ? ಅವ್ವ ಟ್ರೆಡ್ಮಿಲ್ ಕೊಟ್ಟು ಕಳಿಸ್ರಿ ರೀ.
ಹ್ಞೂ, ನಾಳೆ ವ್ಯವಸ್ಥೆ ಮಾಡ್ತೀನಿ.
ಅದಕ್ಕೆ ಎಲ್ಲ ತೆಗಿತಾ ಇರೋದು.
ಏನಿದು ಡೇಟ್ ಆಫ್ ಬರ್ತ್ ದಿಶಾದು ರೀ. ಇವೆಲ್ಲ ಎಸಿಬೇಡ್ರಿ.
ಬಿಸಿಗೆ ಹೇಳ್ದೆ ನೋಡ, ಇಂಗ್ಲೀಷಲ್ಲಿ ಹತ್ರ
ನನ್ನ ಮಗಳದ್ದು ನ್ಯೂಮರಾಲಜಿಕಲ್ ಪ್ರಕಾರ ಹೆಸರಿಡ್ಬೇಕಾಗಿತ್ತು.
ಏನೇ
ಬರ್ತ್ ನೇಮು, 17 ಟೈಮಿಂಗ್ಸು ಎಲ್ಲ ಐತೆ. ಹಾಂ, ಇದು ನಾನೆಲ್ಲ ಬರ್ಸ್ಕೊಂಬಂದಿದ್ದು, ಮಂಜು ಬರ್ಸ್ಕೊಂಬಂದಿದ್ದು ಇದನ್ನು.
ಯಾಕಪ್ಪ ಇದು ಮಂಜಾನ
ಹ್ಞೂ, ನಾವು ಬರ್ಸಿದ್ದಲ್ಲ ಇದನ್ನು, ಮಂಜು ಅನ್ಸುತ್ತಿದ್ದು ಬರ್ಸಿದ್ದು.
UKG
ಹಾಂ, ಇನ್ನು ಯಾವ್ಯಾವ ಸಿಗ್ತಾ?
ತಾಳೆ ಇಟ್ಕೊಳ್ಳ ಇದು ಪಿಕ್ಚರ್ ಸ್ಟೋರಿ.
ಅಪ್ಪ UKG ಯಪ್ಪ.
ಅದು ಈಗ UKG level ಹೇಳ್ಕೊಡ್ಬೇಕಲ್ಲ.
ಏನೇ ಅದೇ ಹೆಂಗೆ ಹೊಂಟೋತದೆ? ಎತ್ತು ಎತ್ತು ಎತ್ತು.
ಎಷ್ಟು ಬುಕ್ಸ್ ಕೊಡೋರು ಅವಾಗ, ಇವಾಗ ಬುಕ್ಸ್ ಕೊಡಕ್ಕೆ ಹೇಳ್ತಾರೆ.
ಹೇಳೋಣ ಬಿಡು, ದುಡ್ಡು ಕೊಡ್ತೀವಿ ಬುಕ್ ಕೊಡಿ ಅಂತ.
ಅದನ್ನ ಹೇಳ್ಬೇಕು.
ಏ ಟೆಕ್ಸ್ಟ್ ಬುಕ್ಗಳೆಲ್ಲ ಮಡಗ್ರಿ,
ಅಯ್ಯೋ ಮಡಿಕೊಂಡು ಕೂತ್ಕೋ ಪರವಾಗಿಲ್ಲ.
ಯಾರಿಗಾರು ಕೊಡ್ಬೋದಲ್ಲ.
ಯಾರು ಕೇಳ್ತಾರೆ?
ಅದೇನೋ ಕರೆಕ್ಟ್, ಯಾರು ಕೇಳಲ್ಲ ಬಿಡು. ಮೊದ್ಲಂಗೆ ಎಲ್ಲ ಚೇಂಜ್ ಮಾಡ್ತಾ ಇರ್ತಾರೆ ವರ್ಷಕ್ಕೊಂದೊಂದು.
ಜನರಲ್ ಅವೇರ್ನೆಸ್
ಏನು ಮಾಡ್ತಾರೆ, ಏನು ಮಾಡ್ತೀರೋ ಅದು ಎಷ್ಟು ಎತ್ತಿಕ್ತೀರಾ ಎತ್ತಿಕ್ಕಿ ನೋಡೋಣ. ಭಾರಿ ಕ್ಲೀನಿಂಗ್ ಮಾಡಕ್ಕೆ ನಿಂತಿದ್ದೀರಾ
ಸೊ ನಾವು ಯಾವಾಗ್ಲೂ ಒಂದು ಈ ಥರ ಒಂದು ಬುಕ್ಕು ಎಲ್ಲ ಇರುತ್ತಲ್ಲ, ಸೊ ಅದನ್ನು ನಾವು ಒಂದೇ ಡೈರೆಕ್ಟಾಗಿ 1 ಇಯರ್ ಮುಗಿದಿದ ತಕ್ಷಣ ಅದನ್ನೆಲ್ಲ ಕ್ಲಿಯರ್ ಮಾಡೋದಿಲ್ಲ.
ರೀ. 90% ಇರಲಿ, ಆ ಟಿವಿನ ಎತ್ಕೊಂಡೋಗಿ ಕೊಟ್ಬಿಡೋಣ.
ಅದನ್ನು ಹಾಗೆ ಮಡಗ್ಬಿಟ್ಟು ಒಂದು 3 ಇಯರ್ಸು 4 ಇಯರ್ಸ್ವರೆಗೂ ಹಾಗೇ ಇರುತ್ತೆ.
ರೆಡಿ ಮಾಡ್ಬಿಟ್ಟು ಎಲ್ಲ ಹಾಕ್ತೀರಾ ಅದನ್ನ?
ನಂತರ ಅದನ್ನು ನಾವು ಕೊಟ್ಬಿಡ್ತೀವಿ. ಸೊ ಇವಾಗೆಲ್ಲ ಸಿಲೆಬಸ್ ಎಲ್ಲ ಚೇಂಜ್ ಆಗ್ತಿರುತ್ತೆ, ಯಾರಿಗಾರು ಕೊಟ್ಟರು ಸಹ ಅದು ಅವ್ರಿಗೆ ಯೂಸ್ ಆಗೋದಿಲ್ಲ.
ಏ ಓದಕ್ಕೂ ಚೆನ್ನಾಗೈತೆ ಸ್ಟೋರಿ.
ಹಾಗಾಗಿ ಅದನ್ನು ಚೇಂಜ್ ಮಾಡಿಬಿಡ್ತೀವಿ.
ಹಾಲನ್ನಹಳ್ಳಿ ಕೃಷ್ಣ ಹಾಲನ್ನಹಳ್ಳಿ ಮುದ್ದೆ.
ಇಲ್ಲಿ ನನ್ನ ಹಸ್ಬೆಂಡು ಮನೆ ಕ್ಲೀನ್ ಮಾಡೋದಿರಲಿ, ಈ ನನ್ನ ಹಳೆ ಬುಕ್ಕು ಮತ್ತು ನನ್ನ ಡಿಗ್ರಿ ಬುಕ್ಸು ಆ ಥರ ಎಲ್ಲ ಇತ್ತು.
ಏ ಇದ್ರೊಳಗೆ ಸ್ಟೋರಿಗಳು ಚೆನ್ನಾಗೈತೆ ರೀ, ಓದ್ತೀರಾ? ಭುಜಂಗಯ್ಯನ ದಶಾವತಾರ
ಆ ಬುಕ್ಸನ್ನೆಲ್ಲ ಇವರೆಲ್ಲ ಯಾವ್ಯಾವ ಎಸೆದ್ರು ತೆಗೆದ್ರು ಅಂತ ಒಂದೂ ಗೊತ್ತಿಲ್ಲ.
ನೋಡು. ನಂದು ಡಿಗ್ರಿ ಬುಕ್ ಎಲ್ಲ ಮಡಿಕೊಂಡಿದ್ದೀನಿ ಪರವಾಗಿಲ್ಲ
ಸೊ ಒಂದು ಮಾತ್ರ ಬುಕ್ ಸಿಕ್ತು, ಆ ಒಂದು ಸ್ಟೋರಿ ಅಂದರೆ ಕಾದಂಬರಿ ಬುಕ್ಕು.
ರೀ. ಈ ಥರದ್ದು ಇನ್ನೂ ಒಂದೆರಡು ಬುಕ್ ಇದಾವೆ ನೋಡ್ರಿ, ಸ್ಟೋರಿ ಬುಕ್ಗಳು, ಕಾದಂಬರಿ ಬುಕ್ಗಳು.
ಈ ಒಂದು ಬುಕ್ಕನ್ನ ನಾನು ಮಾಡಿಕೊಂಡೆ, ಎತ್ತಿಟ್ಕೊಂಡೆ. ಸೊ ಇನ್ನು ಮಿಕ್ಕಿದ್ದೆಲ್ಲ ಎಸ್ಬಿಟ್ರು.
ಎಲ್ಲಿ ಎಲ್ಲ ಎಸ್ಬಿಟ್ರಾ ರೀ?
ಇಷ್ಟು ದಿವಸ ಅಂತ ಮಡಿಕೊಳ್ತೀಯ, ಏಂತಕ್ಕೆ ಯೂಸ್ ಇಲ್ಲ ಅಂತ ಹೇಳಿ. ಸೊ ನನಗೆ ಬೇಜಾರಾಯಿತು, ಏಕೆಂದರೆ ಎಸ್ದಿದ್ದು ನಾನು ತುಂಬ ಇಷ್ಟು ವರ್ಷದಿಂದ ಮಾಡ್ಕೊಂಡಿದ್ದೆ, ಎಲ್ಲ ಎಸ್ಬಿಟ್ರಲ್ಲ ಅಂತ ಬೇಜಾರಾಯಿತು.
ಓದಲ್ಲ. ಏನ್ ಗೊತ್ತಾ, ಕತೆ ಸ್ಟೋರಿಗಳು ಇರ್ತವೆ, ಅದು ಮಾಮೂಲಿ ಬುಕ್ ತೊಳಕ್ಕಾಗಲ್ಲ ಅಂತ ತಗೊಂಡಿದ್ ನಾನು ಅವಾಗ.
ಸೊ ನೆಕ್ಸ್ಟ್ ಟೈಮು ಈ ಥರ ಕೆಲವೊಂದು ಏನಾದ್ರು ಬುಕ್ಸ್ ಕಲೆಕ್ಷನ್ಸ್ ಎಲ್ಲ ಇತ್ತು ಅಂತಂದರೆ ಕೆಲವೊಂದೆಲ್ಲ ಎತ್ತಿಟ್ಟಿದ್ದಾರೆ, ಬಟ್ ಯಾವ್ಯಾವ ಎತ್ತಿಟ್ಟಿದ್ದಾರೆ ಅಂತ ಹೇಳಿ ನನಗೆ ಗೊತ್ತಿಲ್ಲ.
ಇದು ಸಿರಿ 7ನೇ ತರಗತಿ ಬುಕ್ಕು.
ಕೆಲವೊಂದು ಬುಕ್ಸ್ನೆಲ್ಲ ಬೇಕು ಅಂತಂದರೆ ರ್ಯಾಕ್ಸ್ನ
ಏ ಯಾರಿಗಾರು ಕೊಡೆ ದಿಶಾ ಪಾಪ.
ಈಗೆಲ್ಲ ಚೇಂಜ್ ಆಗ್ಯಾವ ಕಣೆ, ಎಲ್ಲ ಚೇಂಜ್ ಆಗಿವೆ ಇವೆಲ್ಲ.
ಒಂದು 5 ಸ್ಟೆಪ್ಸ್ ರ್ಯಾಕ್ಸ್ನ ತೆಗೆದುಕೊಂಡು ಬರಬೇಕು.
ಸಿರಿ ಕನ್ನಡ, ಸಿರಿ ಏನೋ ಬಂದವೆ ಇವೆಲ್ಲ ಈಗೆಲ್ಲ.
ನೆಕ್ಸ್ಟ್ ಟೈಮು ಈ ಬುಕ್ಕೆಲ್ಲ ಅಲ್ಲಿಡೋ ಥರ ಮಾಡ್ಕೊಳ್ಬೇಕು. ಸೊ ನನಗೆ ಕೆಲವೊಂದು ಬುಕ್ಸ್ನೆಲ್ಲ ಎಸೆಯೋದಕ್ಕೆ ಇಷ್ಟನೇ ಆಗೋದಿಲ್ಲ, ಅದನ್ನೆಲ್ಲ ಮತ್ತೆ ಮತ್ತೆ ಮಡಿಕೊಳ್ಳೋಣ ಅಂತ ಓದಲಿ ಬಿಡಲಿ, ಬಟ್ ಇರಲೇಬೇಕು ಅಂತ.
ಕೊಟ್ಬಿಡು ಮತ್ತೆ ಎಲ್ಲ ಬುಕ್ಕು. ಓಲಿ ನನ್ನ ಡಿಗ್ರಿವಾದ್ರೂ ಇಕ್ರಿ, ಓದೋಣ. ನೋಡು ನಿಮ್ಮ ಅಪ್ಪ ಎಲ್ಲ ಎಸಿತಾವ್ರೆ ನೋಡಿ.
ಬಟ್ ಹಸ್ಬೆಂಡು ಎಲ್ಲ ತುಂಬ ಗಲೀಜಾಗುತ್ತೆ ಮನೆ ತುಂಬ, ಎಲ್ಲ ಹರಡ್ಕೊಳ್ಳೋದು ಎಂತಕ್ಕೆ ಅಂತ ಹೇಳಿ ಎಲ್ಲ ರಿಮೂವ್ ಮಾಡ್ತಾಯಿದ್ರು.
ಇಷ್ಟು ಬುಕ್ಕೆಲ್ಲ ಓದಿದೋ ಗೊತ್ತಾ ದಿಶಾ, ಅದೇ ಏನು ಯೂಸ್ ಆದ್ ನಿನ್ಗೆ?
ಸೋಷಿಯಲ್ ಸ್ಟಡೀಸ್
ಥರ್ಡ್ ಸ್ಟ್ಯಾಂಡರ್ಡಾ?
ಹ್ಞೂ, ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್.
ಇಟ್ಕೋ ಒಂದ್ ನಿಮಿಷ.
ಏ, ಇವತ್ತು ಮುಗಿಯಲ್ಲ, ನಾನು ಕೆಲಸ ಮಾಡಕ್ಕೆ ಹೋಯ್ತೀನಿ, ನಾನು ಅಂಗಡಿಗೆ ಹೋಯ್ತೀನಿ, ಹೋಗ್ರಿ.
ಈಗ ಎಲ್ಲಿ ಹೋಗ್ಬೇಕು ಹೇಳು ಫಸ್ಟು.
ನನ್ಗೆ ಗೊತ್ತಿಲ್ಲ, ನೀವು ಕರ್ದ್ಬಿಟ್ಟು ಇವಾಗ ಇಲ್ಲೇನೋ ಕೆಲಸ ಮಾಡ್ಕೊಂಡು ಕುಂತ್ಕೊಂಡ್ರೆ ಟೀ ಮಾಡ್ತೀನಿ. ಇವಾಗ ಟೀ ಕುಡ್ಬಿಟ್ಟು ಹೋಯ್ತಾ ಇರೋದೆ.
ಎಲ್ಲಿಗೆ ಹೋಗ್ತೀಯ?
ಎಲ್ಲರೂ ಹೋಯ್ತೀನಿ.
ಏಯ್, ಮನೇಲಿ ಏನೋ ಮಾಡ್ತೀಯಿಂದಲೇ.
ನಾನು ಏನು ಮನೇಲೆಲ್ಲ ಮುಗೀತು, ಒಂದು ಸ್ವಲ್ಪ ಇದು ಮಾಡ್ಬೇಕಷ್ಟೇ ಕೆಲಸ, ಸಣ್ಣ ಪುಟ್ಟದೈತೆ ಅಷ್ಟೇ.
ಹಾಂ, ದಿಶದ ಟೆಕ್ಸ್ಟ್ ನೋಡು ಎಷ್ಟು ತೆಗೆದಾಳೆ ಅಂತ.
ಸೆಕೆಂಡ್ ಸ್ಟ್ಯಾಂಡರ್ಡಾ? ಯೂಟಿನಾ? ಸೆಕೆಂಡ್ ಸ್ಟ್ಯಾಂಡರ್ಡಾ?
ಅದು ಒಂದು ಚೀಲ ತುಂಬ್ಕೊಂಬ, ನಾನು ತಗೊಂಡೋಗ್ತೀನಿ.
ನನಗಂತೂ ಗೊತ್ತಿಲ್ಲ, ನನಗೆ 4 ಗಂಟೆ ಅಷ್ಟೊತ್ತಿಗೆ ಬಿಟ್ಬಿಡಿ.
ಎಲ್ಲಿಗೆ?
ನನ್ನ ಕೆಲಸಗಳು 4 ಗಂಟೆ ಮೇಲೆ.
ಇದು ಬೇಕಾ?
ಎಲ್ಲಿಗೆ ಹೋಗ್ತೀಯ?
ನಾನು ಎಲ್ಲೂ ಹೋಗಿ ನನ್ನ ಕೆಲಸ ಐತೆ.
ಏ, ಹೇಳ ಫಸ್ಟ್, ಇದಕ್ಕೊಂದ್ಸರಿ ಹೋಗ್ಬರ್ಬೇಕು ವಿಜಯನಗರಕ್ಕೆ.
ಮತ್ತೆ ವಿಜಯನಗರಕ್ಕೆ ಹೋಗೋರು ಮತ್ತೆ ಬನ್ನಿ ಬೇಗ ಬೇಗ. ನೀವು ಇಲ್ಲೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ವಿಜಯನಗರ ವಿಜಯನಗರ ಅಂದರೆ ವಿಜಯನಗರ ಬರುತ್ತಾ? ಮಳೆ ಬರ್ತದೆ ರೀ. ಇದು ಡ್ರ್ಯಾಗನ್ ಫ್ರೂಟ್ ನೋಡ್ರಿ ಹೆಂಗೆ ಬಂದೈತೆ, ಚೆನ್ನಾಗಿ ಬಂದೈತೆ. ಇದು ಕಾಯಿ ಬಿಡುತ್ತೆ ಇದು. ಅದು ಕಟ್ ಮಾಡ್ಬೇಕಾಯ್ತು ಅದನ್ನ.
ಅಪ್ಪ ಸಾಕು, ಎತ್ಕೊಂಡು ಹೋಗು.
ಎಲ್ಲ ಒಂದೇ ದಿವಸ ಇಟ್ಕೊಂಡ್ರೆ ಆಯ್ತದಾ?
ಈ ಕಾರಲ್ಲಿ ಮತ್ತೆ ಸ್ವಲ್ಪ ಖುಷಿ.
ಕಾರಲ್ಲಿ ತಗೊಂಡೋಗ್ತೀರಾ?
ಹಾ ಅಪ್ಪ, ಕಾರಲ್ಲಿ ತಗೊಂಡೋಗೋಣ.
ಒಂದು ಹಾಕಮ್ಮ ಇವೆಲ್ಲ.
ಅದು ಅಪ್ಪನ ಮಾತ್ರ ಮಾತು ಪರಿಪಾಲಕಲು ದಿಶಾ. ಅದೇ ನಾನು ಹೇಳಿ ಕೆಲಸನ. ಅದಕ್ಕೆ ಈ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ, ಇಲ್ಲೊಂದು ಮಂಚ ಹಾಕ್ಕೊಡ್ತೀನಿ.
ಅದು ಹೇಳ್ಬೇಡ.
ಇಲ್ಲ ನಿಜ, ಇನ್ನು SLC ಆದಮೇಲೆ PUC ಎಲ್ಲ ಸ್ಟಡಿ ಮಾಡಬೇಕಲ್ಲ ನಿನಗೆ. ತನುಷ ಗಲಾಟೆ ಮಾಡ್ತಾನೆ, ನೀನು ಮೇಲ್ಗಡೆ ರೂಮಲ್ಲಿ ಓದ್ಕೊ.
ಅಪ್ಪ, ಏನ್ ತಗೊಂಡೋಗ್ತೀನಿ? ಅವನ ಹೆಂಗ ಗಲಾಟೆ ಮಾಡ್ಬೇಕು, ಅವ್ನು ಅಲ್ಲಿ ದೊಡ್ಡ.
ಹ್ಞೂ ದೊಡ್ಡ ನಂಗನ ಅದೇಂತಕ್ಕೆ ಅವ್ಯಾವ ಬುಕ್ಕು?
ಇದೆಲ್ಲೂ ಹೋಗಲ್ಲ, ಇಲ್ಲೇ ಇರುತ್ತೆ.
ಅದೆಲ್ಲೂ ಹೋಗಲ್ಲ, ಅಲ್ಲೇ ಇರ್ತದ, ಇರ್ಕೊ.
ಮಾಮಂದು ಎಲ್ಲ ಇರುತ್ತೆ.
ನೋಡಿದ್ದು ದಿಶಾ, ನಾನು ಪ್ರೆಗ್ನೆಂಟ್ ಇದ್ದಾಗ ಈ ಬುಕ್ ಓದಿದೆ
ಯಾಕೆ ಹೇಳಿದೆ ಇವಾಗ?
ನೋಡು. ಎಲ್ಲ ಎಷ್ಟೊಂದು ಬುಕ್ಕೆಲ್ಲ ಓದಿದ್ದೆ. ಏ, ಇದೆಲ್ಲ ಮಡಗಮ್ಮ ಬೇಕು, ಎಲ್ಲ ಮಡಗಬೇಕು ಗೊತ್ತಾ?
ಏನ್ 5 5 CM.
ಒಂದು ರ್ಯಾಕ್ ತಂದ್ಬಿಡ್ತೀನಿ ತಾಳು, ಅದೆಲ್ಲ ಜೋಡಿಸ್ಬಿಡೋಣ ಅಲ್ವಾ? ಬೆಸ್ಟು ರ್ಯಾಕ್ ಸಿಗುತ್ತೆ, ಬುಕ್ದು ರ್ಯಾಕ್ ಸಿಗುತ್ತೆ ದಿಶಾ, ತಂದ್ಬಿಟ್ಟು ಜೋಡಿಸ್ಬಿಡೋಣ ನೆಕ್ಸ್ಟು.
ಸೊ ನಂತರ ಸ್ವಲ್ಪ ಸುಮಾರಾಗಿ ಕೆಲಸ ಎಲ್ಲ ಮುಗೀತು. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ವಿಜಯನಗರಕ್ಕೆ ಹೋಗೋದಿತ್ತು.
ಇದ್ರೊಳಗೆ ಏನ್ ಕೊಟ್ಟಾರೆ ಓದಿ. ಇದಿಷ್ಟು ಓದಿ, ಕೊನೆವರೆಗೂ ಓದಿ.
ವಿಜಯನಗರದಲ್ಲಿ ಸ್ವಲ್ಪ ಕೆಲಸ ಇತ್ತು, ಆ ಒಂದು ಕೆಲಸನೂ ಸಹ ಮುಗಿಸ್ಕೊಂಬರೋಣ ಅಂತ ಹೇಳಿ ಇದೊಂದು ಜಾತಕ ಬರೆಸಿದ್ವಿ. ಸೊ ನನ್ನ ಮಗಳು
ತಾಯಿ
ತಾಯಿಯು ವೈದ್ಯರಾಗಬಹುದು ಅಂತೈತೆ.
ಚಿಕ್ಕವಳಿದ್ದಾಗ ಇದು ಒಂದು ನ್ಯೂಮರಾಲಜಿಕಲ್ ಅಂತ ಹೇಳಿ ಈ ಒಂದು ಜಾತಕ ಬರ್ಸ್ಕೊಂಡು ನನ್ನ ಮೈದ ಬಂದಿದ್ದರು ಆಗ ಅವ್ಳು ಹುಟ್ಟಿದಾಗ.
ಅಯ್ಯೋ, ಎಲ್ಲೋದ್ರೂ ನನ್ ಬಿಡಲ್ಲ ಇದು ಹಂಗೆ ಬರ್ದವಳೆ ದಿಶಾ. ಅದಕ್ಕೆ ನಾವು ಇಡೋದಕ್ಕೂ ಅವ್ರು ಇಟ್ಕೊಳ್ಳೋದಕ್ಕೂ ಅದೇ ಕೊಟ್ಟಿರೋದಕ್ಕೂ ಒಂದೇ ಐತೆ ಅಂತ.
ಸೊ ಇದು ನೋಡಿ ಹಾಗೇ ಇಟ್ಕೊಂಡಿದ್ದೀವಿ, ಅದರೊಳಗೆಲ್ಲ ಏನಿದೆ ಅಂತ ಹೇಳಿ ನನ್ನ ಮಗಳು ಇವಾಗ ಓದ್ತಿದ್ದಾಳೆ. ಏನಾಗ್ಬೋದು ಮುಂದಕ್ಕೆ, ವಿದ್ಯೆ ಆಗಿರ್ಬೋದು ಮತ್ತು ಎಜುಕೇಷನ್ನು, ಲೈಫು, ಇದೆಲ್ಲ ನಿಜ ಆಗುತ್ತೋ ಸುಳ್ಳಾಗುತ್ತೋ ಗೊತ್ತಿಲ್ಲ.
ಆರೋಗ್ಯ ಏನೈತೆ? ಶನಿ ಗುರು ಇಲ್ಲ ಬಿಡು, ಆರೋಗ್ಯ ನೋಡು.
ಬಟ್ ಅದನ್ನ ನೋಡಿ ಅವಳು ಖುಷಿ ಪಡ್ತಾಯಿದ್ಲು.
ಅಯ್ಯಯ್ಯೋ, ಸಂಧಿವಾತದಿಂದ ಬಳಲುತ್ತಾಳಂತೆ.
ನೋಡಪ್ಪ ನಾನು ಹಿಂಗೆ ಈ ಥರ ಇದೆ, ನನ್ನ ಹೆಸ್ರಲ್ಲಿ ಈ ಥರ ಇದೆ ಅಂತ ಹೇಳಿ ಅವಳು ಹೇಳ್ಕೊಂಡು ಖುಷಿ ಪಡ್ತಾಯಿದ್ಲು. ಆರೋಗ್ಯದ ವಿಚಾರದಲ್ಲಾಗಿರ್ಬೋದು ಇದೆಲ್ಲನೂ ಬರುತ್ತೆ. ಸೊ ಅದನ್ನು ಒಂದು ಜೆರಾಕ್ಸು ಕಾಪಿ ಇತ್ತು.
ಸರಿ, ಇದೆಲ್ಲ ಎತ್ತಿಟ್ಬಿಟ್ಟು ಬರ್ತೀಯಾ?
ಸೊ ನಂತರ ಕೆಲವೊಂದು ಕ್ಲೀನ್ ಮಾಡೋಕ್ಕೆ ಹೋದಾಗ ಈ ಥರ ಫೋಟೋಸ್ ಆಗಿರ್ಬೋದು ಎಲ್ಲ ಸಿಗುತ್ತೆ. ಇದು ಬಂದು ನನ್ನ ಮಗಳು ಸ್ಕೂಲಲ್ಲಿ LKG ಟೈಮಲ್ಲಿ ಅವಳ ಸ್ಕೂಲಲ್ಲಿ ಈ ಥರ ಒಂದು ಪೋಸ್ಟೆಲ್ಲ ಅಂಟಿಸಿ ಫ್ಯಾಮಿಲಿ ಫೋಟೋ ಎಲ್ಲ ಅಂಟಿಸಿದ್ದು ಒಂದು ಫೋಟೋ ಸಿಕ್ತು. ಅದಂತೂ ನೋಡಿದ ತಕ್ಷಣ ತುಂಬ ಖುಷಿಯಾಗೋಯಿತು. ಎಷ್ಟು ಕ್ಯೂಟ್ ಕ್ಯೂಟಾಗಿ, ಎಷ್ಟು ಚೆನ್ನಾಗಿ, ಮತ್ತು ನಾನು ಕೂಡ ಎಷ್ಟು ಚೇಂಜ್ ಆಗಿದ್ದೀನಿ ಅಂತಂದರೆ ಈ ಫೋಟೋ ನೋಡಿದಾಗಲೇ ಗೊತ್ತಾಗಿದ್ದು ನಾನು ಎಷ್ಟು ಇದಾಗಿದ್ದೆ, ಇವಾಗ ಎಷ್ಟು ಚೇಂಜ್ ಆಗಿದ್ದೀನಿ ಅಂತ ಹೇಳಿ ಈ ಫೋಟೋ ನೋಡಿದಾಗ ತುಂಬ ಡಿಫ್ರೆನ್ಸ್ ಅನಿಸ್ಬಿಡ್ತು. ಸೊ ಮಗಳು ಅಷ್ಟೇ, ಅಮ್ಮ ನಾನು ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿದ್ದೀನಿ ಅಂತ ಹೇಳಿ ತೋರಿಸ್ತಿದ್ಲು. ಸೊ ಈ ಒಂದು ಕಾರ್ಡನ್ನ ಮಾಡ್ಕೊಳಮ್ಮ ಅಂತ ಹೇಳಿ ಇದನ್ನು ತೆಗೆದುಕೊಂಡು ಬಂದೆ ಮೇಲ್ಗಡೆಯಿಂದ. ಆನ್ಲೈನಲ್ಲಿ ಒಂದು ಸ್ಯಾರಿ ಬುಕ್ ಮಾಡಿದ್ದೆ. ಸೊ ಈ ಒಂದು ನನ್ನ ಕಸ್ಟಮರ್ಗೆ ಈ ಒಂದು ಸ್ಯಾರಿ ಬೇಕಿತ್ತು ಅಂತ ಹೇಳಿದರು. ಸೊ ಈ ಒಂದು ಸ್ಯಾರಿನ ಬುಕ್ ಮಾಡಿದ್ದೆ. ಸೊ ನಾವು ವಿಜಯನಗರ ಹೊರಡೋ ಟೈಮಿಗೆ ಈ ಒಂದು ಸ್ಯಾರಿ ಬಂದಿತ್ತು. ಸೊ ನೋಡೋಣ ಯಾವ ಥರ ಬಂದಿದೆ ಅಂತ ಹೇಳಿ ಚೆಕ್ ಮಾಡಿದ್ವಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕೆಲವರೆಲ್ಲ ಆನ್ಲೈನಲ್ಲಿ ಸ್ಯಾರೀಸ್ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿ ಇದು ಮಾಡ್ತಾರೆ. ಸೊ ನಾನು ರೆಗ್ಯುಲರಾಗಿ ಈ ಒಂದು ಶಾಪಲ್ಲಿ ತರಿಸ್ತಿರ್ತೀನಿ. ಇದು ಬಂದು ಔಟ್ ಆಫ್ ಸ್ಟೇಟು, ಅಂದರೆ ಬೇರೆ ಸ್ಟೇಟಿಂದ ಬರೋವಂಥದ್ದು ಸ್ಯಾರಿ. ಇದು ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಸೊ ಇದು ಬಂದು ತಮಿಳ್ನಾಡು, ಅಲ್ಲಿಂದ ಬರುತ್ತೆ. ಸೊ ಇವರ ಒಂದು ಶಾಪಲ್ಲಿ ನಾನು ಪ್ರತಿ ಸಾರಿ ತರಿಸ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಇವು ಶಾಪ್ ಬಂದು ನನಗೆ ಸುಮಾರು ಒಂದು 5 ಇಯರ್ಸಿಂದನೂ ಈ ಒಂದು ಶಾಪ್ ನನಗೆ ಪರಿಚಯ ಇದೆ. ಸೊ ಅಲ್ಲಿ ಸ್ಯಾರೀಸ್ ಅಂದರೆ ಆನ್ಲೈನಲ್ಲಿ ಬುಕ್ ಮಾಡಿಬಿಡ್ತೀನಿ. ಸೊ ನನ್ನ ಒಂದು ವಾಟ್ಸಪ್ ಸ್ಟೇಟಸ್ಗೆ ನಾನು ಒಂದು ಸ್ಯಾರೀಸ್ ಡಿಸೈನ್ ಅಂದರೆ ಅಮೌಂಟ್ ಆಗಿರ್ಬೋದು, ಡಿಸೈನ್ಸು, ಕಲ್ಲರ್ಸು ಎಲ್ಲ ಶೇರ್ ಮಾಡಿಕೊಡ್ತಾ ಇರ್ತೀನಿ. ಸೊ ತುಂಬ ಚೆನ್ನಾಗಿತ್ತು ಈ ಒಂದು ಸ್ಯಾರಿ. ಈ ಒಂದು ಸ್ಯಾರಿ ಪ್ರೈಸ್ ಬಂದು ನನಗೆ 2000 ಆಗಿತ್ತು. ಕೆಲವರೆಲ್ಲ ಕೇಳ್ತಾರೆ, ಆನ್ಲೈನಲ್ಲಿ ಸ್ಯಾರೀಸ್ ತರಿಸ್ತೀರಲ್ಲ, ನಿಮಗೆ ಚೆನ್ನಾಗಿ ಇರುತ್ತಾ, ನಿಮಗೆ ಕ್ವಾಲಿಟಿ ಸಿಗುತ್ತಾ ಅಂತ ಕೇಳಿ. ಸೊ ನಿಜವಾಗ್ಲೂ ಕ್ವಾಲಿಟಿದೇ ಸಿಗುತ್ತೆ. ಯಾವುದೇ ರೀತಿ ನಮಗೆ ಕ್ವಾಲಿಟಿ ಲೆಸ್ ಆ ಥರ ಇರೋವಂಥ ಪ್ರಾಡಕ್ಟ್ಸ್ ಇದುವರೆಗೂ ಬಂದಿಲ್ಲ. ಸೊ ಹಾಗಾಗಿ ನಾನು ನೋಡಿ ತರಿಸಿ ಕೊಡೋವಂಥದ್ದು. ಸೊ ನಾನು ತೊಗೊಳ್ಬೇಕಾದ್ರೆ ನೀಟಾಗಿ ಅಬ್ಸರ್ವ್ ಮಾಡ್ತೀನಿ, ಕ್ವಾಲಿಟಿ ಬಗ್ಗೆ ಚೆಕ್ ಮಾಡ್ಕೊಳ್ತೀನಿ. ಸೊ ನಂತರ ತರಿಸ್ತೀನಿ. ಸೊ ಇನ್ನೊಂದು ಕಡೆ ಸೈಡು ಇಲ್ಲಿ ಹಿಂದಿನ ದಿವಸ ಅಮ್ಮನ ಮನೆಯಿಂದ ಹಲಸಿನಣ್ಣು ತೆಗೆದುಕೊಂಡು ಬಂದಿದ್ದೆ. ಸೊ ಹಲಸಿನಣ್ಣು ಅಂದರೆ ಹೊರಗಡೆ ಇಟ್ಟರೆ ಹಾಳಾಗಿಬಿಡುತ್ತೆ ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದನ್ನು ತೆಗ್ದು ಇಡೋಣ ಈಚೆಗಡೆ ಅಂತ ಹೇಳಿ, ಮಕ್ಕಳು ಎಲ್ಲ ತಿಂತಾರೆ ಅಂತ ಹೇಳಿ, ಕೋಲ್ಡ್ ಹಾರ್ಕೊಳ್ಳಿ ಅಂತ ಹೇಳಿ ತೆಗೆದಿಟ್ಟಿದ್ದೆ. ಸೊ ನಮ್ಮ ಮನೆಯಲ್ಲಿ ಹಣಸಿನಣ್ಣು ಅಂದರೆ ತುಂಬ ಫೇವ್ರೇಟು ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಕಡೆ ಸೈಡು ನಾನು ವಿಜಯನಗರಕ್ಕೆ ಎಲ್ಲ ಹೊರಗಡೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ರೆಡಿ ಆಗ್ತಾಯಿದ್ದೀನಿ. ಸೊ ಜಸ್ಟ್ ಒಂದು ಈ ಥರ ನನ್ನ ಹೇರ್ ಸ್ಟೈಲ್ ಇರುತ್ತೆ. ಏನಾದ್ರು ಹೊರಗಡೆ ಹೋಗಬೇಕು ಅಂದರೆ ನಾನು ಈ ಥರ ಜಸ್ಟ್ ಯಾವುದೇ ರೀತಿ ಹೇರ್ನ ಕಟ್ಟೋದಾಗಿರಲಿ ಆ ಥರ ಎಲ್ಲ ಮಾಡ್ಕೊಳ್ಳಲ್ಲ. ಜಸ್ಟ್ ಈ ಥರ ಒಂದು ಬನಾನಾ ಕ್ಲಿಪ್ ಹಾಕ್ಕೊಂಬಿಡ್ತೀನಿ. ಸೊ ನಂತರ ಇಲ್ಲಿ ಲೈಟಾಗಿ ಒಂದು ಎಲೆಕ್ಟ್ ಅಂತ ಹೇಳಿಬಿಟ್ಟು ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಸಿಂಪಲ್ ಅಂದರೆ ಸಿಂಪಲ್ಲು. ನಂತರ ಫೇಸಸ್ ಕೆನಡಾದವ್ರದ್ದು ಫೇಸಸ್ ಸ್ಟ್ರೋಕ್ ಕ್ರೀಮು ಮತ್ತು ಫೌಂಡೇಶನ್ ಕ್ರೀಮ್ನ ಅಪ್ಲೈ ಮಾಡ್ಕೊಂಡಿದ್ದೆ. ಜಸ್ಟ್ ಇಲ್ಲಿ ಬ್ಲಷ್ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ನೀಟಾಗಿ ಸೆಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೊರಗಡೆ ಹೋದಾಗ ನನ್ನ ಒಂದು ಮೇಕಪ್ಪು ನಾನು ಯಾವ ರೀತಿ ಮನೇಲಿ ಮಾಡ್ಕೊಂಡು ಹೋಗಿರ್ತೀನೋ ನಾನು ಬರೋ ಟೈಮ್ವರೆಗೂ ಅದೇ ರೀತಿಯೇ ಇರುತ್ತೆ, ಯಾವುದೇ ರೀತಿ ಚೇಂಜಸ್ ಎಲ್ಲ ಹಾಗೇ ಇರೋದಿಲ್ಲ, ಅಷ್ಟು ನೀಟಾಗಿರುತ್ತೆ ಈ ಒಂದು ಫೇಸಸ್ ಕೆನಡಾದ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ನಂತರ ನಾನು ಮತ್ತು ಹಸ್ಬೆಂಡು ಸ್ವಲ್ಪ ಪರ್ಸ್ನಲ್ ಕೆಲಸದ ಮೇಲೆ ವಿಜಯನಗರಕ್ಕೆ ಹೊರಟಿದ್ವಿ. ಸೊ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬರೋ ಟೈಮಿಗೆ ಸುಮಾರು 1 ಅವರ್ ಟೈಮ್ ಆಯಿತು. ಸೊ ಪರ್ಸ್ನಲ್ ಕೆಲಸ ಅಂತ ಹೇಳಿದ್ನಲ್ಲ, ಹಾಗಾಗಿ ಪರ್ಸ್ನಲ್ ಕೆಲಸ ಏನು ಅಂತ ಹೇಳಿ ನಾನು ಏನು ಇಲ್ಲಿ ಮೆನ್ಷನ್ ಮಾಡಿ ಹೇಳೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಅದಕ್ಕೆ ಟೈಮ್ ಅಂತ ಬಂದಮೇಲೆ ನಾನು ಹೇಳ್ತೀನಿ ಏನು ಪರ್ಸ್ನಲ್ ಕೆಲಸ ಅಂತ ಹೇಳಿ. ಸೊ ನಾನು ಮತ್ತು ಹಸ್ಬೆಂಡು ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನ ಊಟ ಎಲ್ಲ ಏನೂ ಮಾಡ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ವಿಜಯನಗರದ ಹತ್ರ ಕದಂಬ ಹೋಟೆಲಲ್ಲಿ ಊಟ ಮಾಡಿಕೊಂಡು ಜಸ್ಟ್ ಒಂದು ದೋಸೆ ಮತ್ತು ಕಾಫಿ ಕುಡ್ಕೊಂಡು ಬಂದ್ವಿ.
ಚಿಕ್ಕದಾಗ
ಸೊ ದೋಸೆ ನೋಡಿದ ತಕ್ಷಣ ಭಯ ಆಗೋಯಿತು, ಯಾಕೆಂದರೆ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ರು ಅಂದರೆ ಅದು ಇಷ್ಟು ದೊಡ್ಡದಾಗಿ ಕೊಟ್ಬಿಟ್ಟಿದ್ರಲ್ಲ, ಹೇಗೆ ತಿನ್ನೋದು ಅಂತ ಅನ್ನೋ ರೇಂಜಲ್ಲಿತ್ತು, ಅಷ್ಟು ಚಿಕ್ಕದಾಗಿತ್ತು ಅಂತ ನಾನು ಹೇಳ್ತಿರೋದು.
ಅರೆ ಹೆಲ್ಮೆಟ್ ಅಂತೆ.
ಅಷ್ಟು ಚಿಕ್ಕದಾಗಿತ್ತು ದೋಸೆ. ಮಸಾಲೆ ದೋಸೆ ತೊಗೊಂಡ್ವಿ, ಮತ್ತು ಒಂದು ಕಪ್ ಕಾಫಿ ತೊಗೊಂಡು ಕುಡಿದ್ಬಿಟ್ಟು ಮತ್ತು ನಾವು ಬರೋ ಹೊತ್ತಿಗೆ ಮಗಳು ಆಲ್ರೆಡಿ ಮಗನ್ನ ಕರ್ಕೊಂಡು ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಬಂದುಬಿಟ್ಟಿದ್ಲು. ಸೊ ಸುಮಾರು ಒಂದು 4 ಓ ಕ್ಲಾಕಿಗೆ ಮಗನಿಗೆ ಸ್ವಿಮ್ಮಿಂಗ್ ಕ್ಲಾಸ್ ಇತ್ತು.
ಎಲ್ಲ ನಿಮ್ಮ ಬ್ರದರು.
ನಾವು ಬರೋದು ಸ್ವಲ್ಪ ಲೇಟಾಗುತ್ತೆ, ಸೊ ಕರ್ಕೊಂಡು ಹೋಗ್ಬಿಡಮ್ಮ ಅಂತ ಹೇಳಿದ್ವಿ.
ಓ, ಏನು ಇದು ಬ್ಲ್ಯಾಕ್ ಟೋಪಿ ಹಾಕೊಂಬಿಟ್ಟಾನೆ?
ಹಾಗಾಗಿ ಮಗನ್ನ ಸ್ವಿಮ್ಮಿಂಗ್ ಕ್ಲಾಸ್ಗೆ ಕರ್ಕೊಂಡು ಬಂದಿದ್ಲು.
ಯಾಕೆ
ಪಾಪ ಅವಳು ಕೂತ್ಕೊಂಡು ಸ್ವಿಮ್ಮಿಂಗ್ ಮಾಡೋದನ್ನ ನೋಡ್ತಾಯಿದ್ಲು.
ಅವ್ರದ್ದು ವಿಡಿಯೋ ಮಾಡ್ತಾ ಇದೆಯಾ?
ಅವಳು ಆಲ್ರೆಡಿ ಕಲ್ತಿದ್ದಾಳೆ, ಬಟ್ ಇವಾಗ ಸ್ವಲ್ಪ ಮರ್ತಿದ್ದಾಳೆ ಅಂತ ಅನಿಸುತ್ತೆ.
ಅವ್ರದ್ದು ವಿಡಿಯೋ ಮಾಡ್ಬೇಕಂತ
ಬಟ್ ನೋಡ್ತಾ ಇದ್ದರೆ ಅವಳಿಗೂ ಆಡಬೇಕು ಅಂತ ಅನಿಸುತ್ತೆ, ಬಟ್ ಇವಾಗ ಸೇರ್ಸೋದಕ್ಕೆ ಆಗೋದಿಲ್ಲ.
ಅದು ಯಾವ್ದು ಮೊಬೈಲ್ ತಗೊಂಡೋಳೆ?
ಅವಳಿಗೆ ಟ್ಯೂಷನ್ನು ಅದೆಲ್ಲ ಇರುತ್ತಲ್ಲ, ಹಾಗಾಗಿ ಅವಳಿಗೆ ಟೈಮೇ ಇರೋದಿಲ್ಲ ಓದ್ಕೊಳ್ಳೋದಕ್ಕೆ ಮತ್ತು ಬರ್ಕೊಳ್ಳೋದಕ್ಕೆ ಇರುತ್ತೆ.
ಆಯ್ತಾ?
ಮತ್ತು ಈ ಥರ ಒಂದು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿಕೊಡ್ತಿರ್ತಾಳೆ.
ಮಾಡ್ತಾವನ ಏನು ಮಾಡ್ತಾವನ ಇವಾಗ?
ಮತ್ತು ರಜಾ ಇರೋದ್ರಿಂದ ಸ್ವಲ್ಪ ಕೆಲಸ ಮತ್ತು ಓದೋದು ಬರೆಯೋದು ಎಲ್ಲ ತುಂಬಾ ವರ್ಕ್ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ತಮ್ಮನ್ನ ಸ್ವಲ್ಪ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಬಂದಿದ್ಲು. ನಾನು ಮತ್ತು ಹಸ್ಬೆಂಡು ಡೈರೆಕ್ಟು ಈ ಒಂದು ಸ್ವಿಮ್ಮಿಂಗ್ ಕ್ಲಾಸ್ ಹತ್ರನೇ ಬಂದ್ವಿ.
ಸರಿ ಕೊಡಿ.
ಸೊ ನಂತರ ನಾನು ಹಸ್ಬೆಂಡು ಮತ್ತು ಮಕ್ಕಳು ಸ್ವಿಮ್ಮಿಂಗ್ ಕ್ಲಾಸ್ ಮಾಡ್ಕೊಂಡು ಮುಗಿಸ್ಕೊಳ್ಳೋ ಹೊತ್ತಿಗೆ ನನ್ನ ಫ್ರೆಂಡ್ ಅಂಗಡಿಯಲ್ಲಿ ನನಗೆ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಕಸ್ಟಮರ್ದು ಒಂದು ಬ್ಲೌಸು ಮತ್ತು ಎಲ್ಲ ರೆಡಿ ಮಾಡಿಟ್ಟಿದ್ರು, ಅದನ್ನು ಈಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ. ಸ್ವಲ್ಪ
ಲೈನಿಂಗ್ ಸಹ ಮಾಡಿದೀರಲ್ಲ, ಮಾಡ್ತಿದ್ದೀರಾ? ಓ, ಇದು ಕಟ್ ಮಾಡ್ಬೇಕಾಯ್ತಲ್ವಾ?
ಡಾರ್ಕು ಕುಡಿ ಕುಡಿ ಕುಡಿ, ಆ ಬ್ಲೂ ಕುಡಿ, ಅದು ಅದಾಗುತ್ತೇನೋ?
ಇದೇ ಆಗುತ್ತೆ, ನಾನು ತೆಗ್ದಿಟ್ಕೊಂಡಿದ್ದೀನಿ.
ಇದೇ ಆಗುತ್ತೇನೋ? ಹೌದಾ? ಮತ್ತೆ ನಾನು ಹುಡ್ಕಾಡ್ತಾ ಇದ್ದೀನಲ್ಲ.
ತೆಗ್ದಿಟ್ಕೊಂಡು ನಿಮ್ಗೆ ತಗೊಂಡು ಕೂತಿದ್ದೀನಿ ನೋಡಿ. ನಾನ್ ಮಾಡ್ತೀನಿ ಅಂದ್ರೆ ಅರ್ಧ ಗಂಟೆ ಮೇಲೆ.
ಅಲ್ಲ, ಈ ರೇಂಜಲ್ಲೂ ತಳ್ಬೋದು. ಆನಾಯ್ತಾ? ಸ್ವಲ್ಪ ತಳ್ಬೇಕಾರಿ.
ಸೊ ಸ್ವಿಮ್ಮಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದಿದ ತಕ್ಷಣ ಹಸ್ಬೆಂಡು ಮಾರ್ನಿಂಗು ಆಲ್ರೆಡಿ ಕಾರ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ರು.
ತಳ್ತಾನ್ ತಳ್ತಾನೆ ನೋಡು.
ಬಟ್ ಯಾವುದೋ ಒಂದು ಇದರಲ್ಲಿ ಬ್ಯಾಟ್ರಿ ಆನ್ ಮಾಡಿಬಿಟ್ಟಿದ್ದಾರೆ. ಸೊ ಬ್ಯಾಟ್ರಿ ಫುಲ್ ಡೌನ್ ಆಗಿಬಿಟ್ಟು ಮತ್ತು ಇವಾಗ ಕಾರ್ ತಳ್ಳೋ ಪ್ರೋಗ್ರಾಮ್ ನಡೀತಿತ್ತು. ಸೊ ನಾನು ಪ್ರತಿ ಸಾರಿ ಹೇಳ್ತಿರ್ತೀನಿ, ಇವರು ಒಂದೊಂದು ಟೈಮು ಮರ್ತ್ಬಿಟ್ಟಿರ್ತಾರೆ, ಯಾವುದೋ ಒಂದು ಮೂಡಲ್ಲಿ ಬ್ಯಾಟ್ರಿ ಆನ್ ಆಗಿಬಿಟ್ಟಿರುತ್ತೆ.
ಆನಾಯ್ತಾ?
ಸೊ ಹಾಗಾಗಿ ಅದು ನೋಡ್ಕೊಂಡಿರಲ್ಲ. ಅದು ಆವಾಗ ಒಂದು ಸ್ವಲ್ಪ ಜಸ್ಟ್ ಪುಷ್ ಮಾಡಿದ್ರೆ ಅದು ಆನ್ ಆಗುತ್ತೆ.
ತಾಳಿ, ಸ್ವಲ್ಪ ಮುಂದಕ್ಕೆ ಹೋಗಂಗ.
ಸೊ ನಾನು ಮತ್ತು ಮಗ ಇಬ್ಬರು ಸೇರಿಕೊಂಡು ಸ್ವಲ್ಪ ಪುಷ್ ಮಾಡಿದ್ವಿ.
ಇಲ್ಲ, ಒಂಚೂರು ಮುಂದಕ್ಕೆ ನೂಕ್ತೀನಿ ತಾಳಿ.
ಪುಷ್ ಮಾಡಿಬಿಟ್ಟಾದಮೇಲೆ ಆನ್ ಅಂದರೆ ಸ್ಟಾರ್ಟ್ ಆಯಿತು.
ಹಾ, ಏನ್ ನ್ಯೂಟ್ರಲ್ ಮಾಡ್ತೀಯಾ
ಅಂದರೆ ಸ್ವಲ್ಪ ಅದನ್ನು ಪುಷ್ ಮಾಡಬೇಕು. ಇಲ್ಲಿ ಮಗ ಬೇರೆ ಗಾಬರಿ ಗಾಬರಿ ಮಾಡ್ತಾಯಿದ್ದ, ಅಪ್ಪ ನೀನು ನೂಕು ನಾನು ತಳ್ತೀನಿ ಅಂತ ಹೇಳಿ.
ನೀವು? ಆ ಕಡೆ ಸೈಡ್ ಕ್ಲೀನ್ ಮಾಡ್ಬೇಕಾಯ್ತಾನೆ ಬ್ಯಾಟ್. ಮತ್ತೆ ಬ್ಯಾಕ್ ಹೋಗ್ತೀರಾ? ತಳ್ತಾನೆ ತಳ್ತಾನೆ.
ಇವನೇ ಎಲ್ಲ ಮಾಡ್ತಾನೆ ಅನ್ನೋ ಥರ ಆಡ್ತಿರ್ತಾನೆ ಒಂದೊಂದು ಟೈಮು. ಸೊ ಇವನಿಗೆ ಸ್ವಲ್ಪ ಕಾರ್ ಕ್ರೇಜ್ ಜಾಸ್ತಿ ಇದೆ, ಹಾಗಾಗಿ ಟಿವಿಯಲ್ಲೆಲ್ಲ ನೋಡ್ತಿರ್ತಾನೆ ಯಾವ ಥರ ಅದನ್ನು ರನ್ ಮಾಡ್ತಾರೆ ಮತ್ತು ಯಾವ ಥರ ಅವರು ಸ್ಟೇರಿಂಗು ಎಲ್ಲನೂ ಸಹ ಅಬ್ಸರ್ವ್ ಮಾಡ್ತಿರ್ತಾನೆ.
ಓಕೆ. ಯಾವನೇನ್ರಿ ಲೇ, ಇದೇನ ಹಿಂದ್ಗಡೆ ಬಾಬಾ ಇಲ್ಲ ಇರೋ ಗಾಡಿ ಎಳಿಯೋ ಎಳಿಯೋ
ಹಾಗಾಗಿ ನಾನು ಮಾಡ್ತೀನಿ ನೀನು ನೂಕಪ್ಪ ಅಂತ ಹೇಳಿ ಅವ್ರ ಅಪ್ಪನಿಗೆ ಸಪೋರ್ಟ್ ಮಾಡ್ತೀನಿ. ಹಸ್ಬೆಂಡು ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿ ಸ್ವಲ್ಪ ನಾನು ಸಹ ಬೈಕೊಂಡು ಬೈಕೊಂಡು ಕಾರ್ನ ಪುಷ್ ಎಲ್ಲ ಮಾಡಿದ್ವಿ.
ಬತ್ತ.
ಆ ಸ್ಟಾರ್ಟ್ ಆಯಿತು. ಸೊ ಬ್ಯಾಟ್ರಿನ ತೆಗೆದುಕೊಂಡೋಗಿ ಇದು ಮಾಡೋಣ ಅಂದರೆ ಚಾರ್ಜ್ ಮಾಡಿಸ್ಕೊಂಬರೋಣ ಬಿಡಿ ಅಂತ ಹಸ್ಬೆಂಡ್ ಪ್ಲ್ಯಾನ್ ಮಾಡ್ಕೊಂಡಿದ್ರು.
ಸಾಕ್ ಸಾಕ್ ಸಾಕು, ಅವನೇ ಹೊಡ್ಕತಾನೆ.
ಬಟ್ ಸ್ವಲ್ಪ ಪುಷ್ ಮಾಡಿದ್ದಕ್ಕೆ ಆಟೋಮೆಟಿಕ್ ಸ್ಟಾರ್ಟ್ ಆಯಿತು ಅಂತ.
ನೂಕನ ನೂಕನ ಹೋಗ್ರ, ಬ್ಯಾಟ್ರಿ ತಗೊಂಡೋಗಿ ರೆಡಿ ಮಾಡ್ಸ್ಕೊಂಬ.
ನೋಡಿದ್ರಲ್ಲ ಇವತ್ತಿನ ಫ್ರೈಡೇ ರೊಟೀನ್ ವ್ಲಾಗ್ ಯಾವ ರೀತಿ ಇತ್ತು ಅಂತ ಹೇಳಿ.
ಮತ್ತೆ ಹಂಗ್ ತಗೊಂಡೋಗು, ತಳ್ತೀವಿ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು ಕಂಟಿನ್ಯೂ ವ್ಲಾಗ್ನ ಮಾಡ್ತೀನಿ.
ತಿರ್ಗಿಸ್ಕೊ ಹಂಗೆ.
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹಾ, ತಳ್ಳಿ. ಹಾ.
ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.